ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾನೊಂದು ಟೂ ತ್ರೀ ಡೇಸಿಂದ ಕಂಟಿನ್ಯೂಸ್ ಆಗಿ ಏನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ರಾಜ್ಯದಲ್ಲಿ ಇರುವಂತಹ ಒಂದೆರಡು ದುಷ್ಟ ಮನಸ್ಸಿನ ಶಕ್ತಿಗಳ ಕುರಿತು, ಅಂದರೆ ಪ್ರತಿನಿಧಿಗಳು ಅಂತ ಹೇಳ್ಕೊಂಡು ಏನು ಪ್ರಜೆಗಳನ್ನ ಪ್ರತಿನಿಧಿಸ್ತಾ ಇದ್ದಾರೆ ಅಂತಹವರ ಕುರಿತು ಒಂದು ವಿಡಿಯೋ ಹಾಕಿದ್ದೆ. ಅಂದರೆ ಏನು ಏನು ಕಾಂಗ್ರೆಸ್ ಶಾಸಕ ಆಗಿರ್ತಾರೆ ರಮೇಶ್ ಅವರು, ಗೊತ್ತಲ್ಲ, ಅದನ್ನ ಪದೇ ಪದೇ ಮತ್ತೇನು ಹೇಳೋದು ಅಂದ್ರೆ ಏನು ಅತ್ಯಾಚಾರವನ್ನ ತಡೆಯೋಕ್ಕಾಗಲ್ಲ ಅಥವಾ ಅತ್ಯಾಚಾರವನ್ನ ತಪ್ಸೋಕ್ಕಾಗಲ್ಲ ಅಂತ ಸಮಯದಲ್ಲಿ ಮಲ್ಕೊಂಡು ಆನಂದಿಸಿ ಅಂತ ಏನು ದರಿದ್ರ ಸ್ಟೇಟ್ಮೆಂಟ್ನ ಕೊಟ್ಟಿರ್ತಾರೆ. ಅದಕ್ಕೆ ಬಿಜೆಪಿಗೆ ಬಿಜೆಪಿ ಪಕ್ಷಕ್ಕೆ ಸಂಬಂಧಪಟ್ಟಂತಹ ಸಭಾಪತಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಭಾಪತಿ ಆಗಿದ್ದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕಿಕ್ಕಿ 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 ಅಂತ ನಕ್ಕಿ ತನ್ನ ಮನಸ್ಸಿನ ದುಷ್ಟತನವನ್ನ ಆ ಮೂಲಕ ತೋರಿಸಿರ್ತಾರೆ. ಅಂಡ್ ಆ ವಿಚಾರವಾಗಿ ವಿಡಿಯೋನ ನಾನು ಹಾಕಿದ್ದೆ. ಆ್ಯಂಡ್ ಎಲ್ಲರೂ ಹೇಳ್ತಾ ಇರೋದು ಎಂತ, ಈ ಬಿಟ್ಟಿ ಗ್ಯಾರಂಟಿಗಳಿಗೆ ಸೋತು ಈ ಥರ ಓಟ್ ಹಾಕಿದ್ರೆ ಇದೇ ಪರಿಸ್ಥಿತಿ, ಈ ಗುಲಾಮರಿಗೆ ಏನು ಗುಲಾಮ ಪಕ್ಷವನ್ನ ನಂಬ್ಕೊಂಡು ಓಟ್ ಹಾಕಿದ್ರೆ ಇದೇ ಪರಿಸ್ಥಿತಿ. ಆಕ್ಚುಲಿ ಕರೆಕ್ಟಾಗಿ ಹೇಳ್ತೀನಿ ಕೇಳಿಸ್ಕೊಳ್ರಿ, ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರುವಂತಹ ಘಟನೆ. ಆ ಟೈಮಲ್ಲಿ ಅಧಿಕಾರದಲ್ಲಿದ್ದಂಥದ್ದು ಬಿಜೆಪಿ. ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೇಬೇಕು, ಆ ಟೈಮಲ್ಲಿ ಇದ್ದಿದ್ದು ಬಿಜೆಪಿ. ಆ ಬಿಜೆಪಿಯ ಸಭಾಪತಿ ಯಾರಾಗಿರ್ತಾರೆ? ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂಡ್ ಕಾಂಗ್ರೆಸ್ನ ಶಾಸಕ ರಮೇಶ್. ಆಕ್ಚುಲಿ ಇಂಥ ಮನಸ್ಥಿತಿ ಇರೋರ್ನ ಪ್ರತಿನಿಧಿಗಳು ಅಂತ ನಾವು ಕರಿಬೇಕು. ಆ ಇವರು ನಮ್ಮನ್ನ ಆಳ್ತಾರೆ, ನಾವು ಇವ್ರನ್ನ ಇವ್ರ ಕೈಯಲ್ಲಿ ನಾವು ಆಳಿಸ್ಕೋಬೇಕು. ಹ್ಮ್ ಇವರು ನಮ್ಮ ಯೋಗಕ್ಷೇಮವನ್ನ ವಿಚಾರಿಸ್ತಾರೆ, ಇವರು ಜನರ ಒಳಿತಿಗಾಗಿ ಬಯಸ್ತಾರೆ. ಅಂಡ್ ನಾನು ಹೇಳೋದು, ಓಕೆ, ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಸಂಬಂಧಪಟ್ಟಿದ್ದಂತಹ ವಿಡಿಯೋ ಆದ್ರೂ ಕೂಡ ತದನಂತರ ಎಲೆಕ್ಷನ್ ನಡೀತಲ್ವಾ, ಎಲೆಕ್ಷನ್ ನಡೆದಾಗ ಅವರಿಗೆ ಸೀಟ್ಗಳನ್ನೇ ಕೊಡಬಾರ್ದು, ಟಿಕೆಟ್ಗಳನ್ನೇ ಕೊಡಬಾರ್ದು. ಆದ್ರೂ ಯಾಕೆ ಕೊಡ್ತಾರೆ? ದುಡ್ಡು ಅವರಿಗೆ ಬೇಕಾಗಿರೋದು, ಎರಡೂ ಪಕ್ಷಗಳಿಗೆ ಬೇಕಾಗಿರೋದು ದುಡ್ಡು. ಈ ಕಡೆ ಬಿಜೆಪಿ ಅವರು ಮತ್ತೆ ಇವರಿಗೆ ಟಿಕೆಟ್ಗಳನ್ನ ಕೊಡೋದು, ಕಾಂಗ್ರೆಸ್ ಅವರು ಇವ್ರಿಗೆ ಮತ್ತೆ ಟಿಕೆಟ್ಗಳನ್ನ ಕೊಡೋದು, ಒಂದಷ್ಟು ಕೋಟಿಗಳಿಗೆ, ಸಾವಿರಾರು ಕೋಟಿಗಳಿಗೆ, ನೂರಾರು ಕೋಟಿಗಳಿಗೆ ಟಿಕೆಟ್ಗಳನ್ನ ಮಾರಾಟ ಮಾಡೋದು. ಅಂಡ್ ಅವರು ಈ ರೀತಿ ಇನ್ವೆಸ್ಟ್ ಮಾಡಿ ಇನ್ನೊಂದಷ್ಟು ಏನು ಒಂದಷ್ಟು ಬಡ ಬಗ್ಗರದ್ದು, ಜನಗಳದ್ದು, ಮಧ್ಯಮ ವರ್ಗದವ್ರದ್ದು ಎಲ್ಲರ ಹತ್ರ ಪೀಕಿ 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 ತನ್ನ ಗಂಟನ್ನ ಗಟ್ಟಿ ಮಾಡ್ಕೋತಾರಲ್ಲ, ಅದಕ್ಕೆ ಅವಕಾಶ ಮಾಡಿಕೊಡೋದು. ಇಲ್ಲಿ ಇಂಥ ಮನಸ್ಥಿತಿ ಇರೋರ್ಗೆ ಟಿಕೆಟ್ ಕೊಟ್ಟು ಮತ್ತೆ ಶಾಸಕರನ್ನಾಗಿ ಮಾಡೋದು, ನಮ್ಮ ಪ್ರತಿನಿಧಿಗಳನ್ನಾಗಿ ಮಾಡುವಂತಹ ದರಿದ್ರ ಕೆಲಸ ಮಾಡ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಆಕ್ಚುಲಿ ಎರಡೂ ಪಕ್ಷಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಜನರನ್ನ ಕಾಯಲ್ಲ ಇವರು, ಪ್ರಜೆಗಳನ್ನ ಕಾಯೋರಲ್ಲ, ಪ್ರಜೆನ ಕಾಯುವಂತಹ ಪ್ರತಿನಿಧಿಗಳು ಅಲ್ಲ, ಪ್ರಜೆಗಳ ತಗೊಳ್ಳೋರಷ್ಟೆ. ಅವರು ಇದಕ್ಕೋಸ್ಕರ ಪ್ರಜೆಗಳನ್ನ ಹಿಂಡಿ ಹೀರಿಪೆ ಮಾಡ್ತಾರಷ್ಟೆ. ಅವರು ಏನು ಟಿಕೆಟ್ ತಗೊಳ್ಳೋಂತಹ ಟೈಮಲ್ಲೋ ಅಥವಾ ಬೇರೆ ಬೇರೆ ಟೈಮಲ್ಲೋ ಒಂದಷ್ಟು ಪಕ್ಷಗಳಿಗೆ ದುಡ್ಡು ಹಾಕಿ ಈ ಕಡೆ ನೂರು ಕೋಟಿ ಹಾಕಿದ್ರೆ ಆ ಕಡೆ ಅವರಿಗೆ ಹತ್ತು ಸಾವಿರ ಕೋಟಿಗಟ್ಟಲೆ ದೇಬ್ಕೊಳ್ಳೋದು ಗೊತ್ತಿದೆ. ಇಲ್ಲಿ ಜನಗಳು ಮಾತ್ರ ಅಯ್ಯೋ ಈ ಇವರು ನಮ್ಮ ಪಕ್ಷ, ಅಯ್ಯೋ ಇವರು ನಮ್ಮ ಪಕ್ಷ, ಏನು ಇದು ಅಭಿವೃದ್ಧಿ ಪರ ಇದೆ, ಇದು ಅಭಿವೃದ್ಧಿ ಪರ ಇದೆ, ಇದು ಜನರ ಪರ ಇದೆ, ಇದು ಜನರ ಪರ ಇದೆ. I think ನನಗೆ ಅನ್ಸಿರೋ ಮಟ್ಟಿಗೆ ಅವರು ಜನರಿಗೆ ತಾವು ಲೂಟಿ ಹೊಡೆಯುವಂತಹ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟು ಪ್ರಜೆಗಳಿಗೆ ಕೊಡ್ರೆ ಡೌಟ್ ಇದೆ. ಹಂಗೇನಾದ್ರೂ ಅವ್ರ ಪ್ರಜೆಗಳಿಗೋಸ್ಕರ ಬದುಕದೇ ಆಗಿದ್ರೆ, ಪ್ರಜೆಗಳ ಒಳಿತಿಗೋಸ್ಕರ ಬದುಕಬೇಕು ಅಂದಿದ್ರೆ ಇವತ್ತು ಯಾವುದು ಸಮಸ್ಯೆ ಇರ್ತಿರ್ಲಿಲ್ಲ, ನಿರುದ್ಯೋಗ ಇರ್ತಿರ್ಲಿಲ್ಲ, ಅಥವಾ ಅನಕ್ಷರತೆ ಅನ್ನೋದು ಇರ್ತಾ ಇರ್ಲಿಲ್ಲ, ಯಾರು ಬಡತನದಲ್ಲಿ ಬೇಯ್ತಾ ಇರ್ಲಿಲ್ಲ, ನಮ್ಮ ರಾಜ್ಯ ಸ್ಥಿತಿಗತಿ ಎಲ್ಲೋ ಇರ್ತಿತ್ತು. ನೋಡಿ, ನಾವು ಪದೇ ಪದೇ ಅರ್ಥ ಮಾಡ್ಕೋಬೇಕು, ಒಂದೇ ನಾಣ್ಯದ ಎರಡು ಮುಖಗಳು. ನಾವು ದೇಶಾದ್ಯಂತ ನೋಡಿದ್ರು ಎಲ್ಲಿ ನೋಡಿದ್ರು ಇವಾಗ ನಮ್ಮ ಕಿವಿಗೆ ಬೀಳ್ತಾ ಇರೋದು ಬಿಜೆಪಿ ಮುಖಂಡರಿಗೆ, ಬಿಜೆಪಿ ಮುಖಂಡರಾಗಿರ್ಬೋದು ಅಥವಾ ಬಿಜೆಪಿ ಪಕ್ಷದೊಳಗಿನ ಒಂದಷ್ಟು ಏನು ಪ್ರತಿನಿಧಿಗಳು ಅತ್ಯಾಚಾರವನ್ನ ಮಾಡೋದು, ಇಂಡೈರೆಕ್ಟ್ ಆಗಿ ಕೊಲೆ ಮಾಡಿಸೋದು, ಇಂತಹ ಕೆಲಸವನ್ನ ತುಂಬಾ ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ಯಾರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾರೆ ಅಂಥವ್ರನ್ನ ಕೊಲೆ ಮಾಡಿಸುವಂಥದ್ದು, ಇಲ್ಲ ಅಂದ್ರೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅತ್ಯಾಚಾರವನ್ನ ಮಾಡುವಂಥದ್ದು, ಅಥವಾ ಅನ್ ಅವ್ರ ಕೈಯಲ್ಲಿ ಯಾರು ಅನ್ಯಾಯಕ್ಕೆ ಒಳಗಾಗಿರ್ತಾರೆ ಅವ್ರಿಗೆ ನ್ಯಾಯ ಕೊಡಿಸದೇ ಇರುವಂಥದ್ದು, ಈ ತರ ತುಂಬಾ ಆಗ್ತಾ ಇದೆ. ಯಾರೂ ಏನಿದ್ದಲ್ಲ ನಾನು ಹೇಳೋದು. ಅದು ನೋಡಿ, ನಮ್ಮ ಮೀಡಿಯಾದವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಕ್ಚುಲಿ ಈ ವಿಡಿಯೋನ ಎಲ್ಲೂ ಅಷ್ಟು ವೈರಲ್ ಆಗ್ಲಿಲ್ಲ, ಎಲ್ಲೆಲ್ಲೂ ಗುಟ್ಟು ಬಿಟ್ಕೊಟ್ಟಿಲ್ಲ. ಇವಾಗ ಅದು ಹೊರಗೆ ಬರ್ತಿದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಮೀಡಿಯಾಗಳು ಎಷ್ಟು ಇನ್ವಾಲ್ವ್ ಆಗಿದಾವೆ ಇದ್ರಲ್ಲಿ ಅಂತ. ಹಾ ಇನ್ ಇಂಥದ್ರ ಬಗ್ಗೆ ಡಿಬೇಟೇ ಆಗ್ತಾ ಇಲ್ಲ. ಓಕೆ, ಅವಾಗ ವೈರಲ್ ಆಗ್ಲಿಲ್ಲ, ಇವಾಗ ವೈರಲ್ ಆಗ್ತಿದೆಯಲ್ಲ, ಇವಾಗ ಯಾಕೆ ವೈರಲ್ ಆಗ್ತಿಲ್ಲ ಅಂದ್ರೆ ಡಿಬೇಟ್ಗಳು ನಡೀತಾ ಇಲ್ಲ, ನಡ್ಸಲ್ಲ ಅವರು. ಎಲ್ಲ ತಗೊಂಡ್ ತಗೊಂಡು ಏನು ನೆಕ್ಕಿ ನೆಕ್ಕಿ ನೆಕ್ಕು ನೆಲ ಬಳದು ಕುತ್ಕೊಂಡ್ಬಿಟ್ಟಿದಾವೆ. ಈ ತರ ಇಂತಹ ವಿಚಾರದ ವಿರುದ್ಧ ಧ್ವನಿ ಎತ್ತಲ್ಲ ಮೀಡಿಯಾಗಳು. ಇವ್ರು ಸಮಾಜವನ್ನ ಬದಲಾಯಿಸೋಕ್ ಬಂದಿಲ್ಲ. ಆ ಮೀಡಿಯಾ ಓನರ್ ಏನಿರ್ತಾನೆ ತಾನ್ ಲೂಟಿ ಮಾಡಿ ಮಾಡಿ ನುಂಗೋಕ್ ಬಂದಿದ್ದಾನೆ. ಬಟ್ ಪ್ರಜೆಗಳ ಸ್ಥಿತಿ ದಿನೇ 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 ಗಂಭೀರ ಆಗೋಗ್ತಾ ಇದೆ. ಸರಿಯಾದ ಮೂಲಭೂತ ಸೌಕರ್ಯಗಳು ಸಿಗ್ತಿಲ್ಲ, ಶಿಕ್ಷಣ ಸಿಗ್ತಿಲ್ಲ, ಸರಿಯಾದ ಆಸ್ಪತ್ರೆ ವ್ಯವಸ್ಥೆಗಳಿಲ್ಲ. ಆ ಎಲ್ಲ ಒಂದು ಶಿಕ್ಷಣ ಕ್ಷೇತ್ರ ನೋಡಿದ್ರು, ಆಸ್ಪತ್ರೆಗಳು ನೋಡಿದ್ರು, ಅಥವಾ ಯಾವುದೇ ಒಂದು ಏನು ಮೂಲಭೂತ ಸೌಕರ್ಯ ಬೇಕಾಗದಂತ ನೋಡಿದ್ರು ಎಲ್ಲ ಪ್ರೈವೇಟೈಸೇಷನ್. ಇವತ್ತು ಆಸ್ಪತ್ರೆಗಳು ನೋಡಿ ರಾಜಕಾರಣಿಗಳ ಕೈಯಲ್ಲಿ, ಯಾವ್ದಾದ್ರು ಕಾರ್ಖಾನೆಗಳು ನೋಡಿ ರಾಜಕಾರಣಿಗಳ ಕೈಯಲ್ಲಿ, ಯಾವ್ದಾದ್ರು ಹಾಸ್ಪಿಟಲ್ ನೋಡ್ರಿ ರಾಜಕಾರಣಿಗಳ ಕೈಯಲ್ಲಿ, ಯಾವ್ದಾದ್ರು ಶಿಕ್ಷಣ ಸಂಸ್ಥೆ ನೋಡಿ ರಾಜಕಾರಣಿಗಳ ಕೈಯಲ್ಲಿ. ಅವರು ಎಲ್ಲ ಖಾಸಗೀಕರಣ ಮಾಡ್ಕೊಂಡು ಮಾಡ್ಕೊಂಡು ಲೂಟಿ ಮಾಡಿ ಮಾಡಿ ತಾವು ಬೆಳೆಯೋದಕ್ಕೆ, ತಮ್ಮ ಕುಟುಂಬವನ್ನ ಬೆಳೆಸೋದಕ್ಕೆ ಎಲ್ಲ ಸೋರ್ಸಸ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತಿದ್ದಾರೆ. ಇಲ್ಲಿ ಪಾಪಿಗಳಾಗ್ತಿರೋ ಜನಗಳಷ್ಟೇ, ಆಯ್ತಾ? ನನ್ನ ಮಕ್ಳಿಗೆ ಎಜುಕೇಶನ್ ಕೊಡಿಸ್ಬೇಕು, ನಮ್ಮ ಏನು ನನ್ನ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅಂತ ಗೌರ್ಮೆಂಟ್ ಹಾಸ್ಪಿಟ್ಲ್ ಅವ್ರು ನೋಡಿ, ಮತ್ತೆ ಗೌರ್ಮೆಂಟ್ ಫೆಸಿಲಿಟೀಸ್ ಏನೂ ಕೊಡಲ್ಲ, ಏನೇನು ಕೊಡಲ್ಲ ಗೌರ್ಮೆಂಟ್ ಫೆಸಿಲಿಟೀಸ್ ನೆಟ್ಟಿಗೆ. ಆ ಎಲ್ಲ ಲೂಟಿ ಮಾಡಿ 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 ತನ್ನ ಖಜಾನೆ ತುಂಬಿಸ್ಕೊಂಡು ಇವತ್ತು ಎಲ್ಲ ತಾವು ಸ್ವಂತವಾಗಿ ಕಾರ್ಖಾನೆ ಆಗಿರ್ಬೋದು, ಶಿಕ್ಷಣ ಸಂಸ್ಥೆ ಆಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಇವರು ಸ್ವಂತವಾಗಿ ಇದು ಮಾಡ್ತಾರೆ. ಏನು ಆಮೇಲೆ ದೊಡ್ಡ ದೊಡ್ಡ ಹೋಟೆಲ್ಗಳು. ಆ ದೇವ್ರೆ, ಹ್ಞೂ ಅಲ್ಲ, ಇವರು ಅನ್ಯಾಯ ಮಾಡಿ ಮಾಡಿ ದುಡ್ಡು ತಿನ್ನೋದಲ್ದನೆ ಇಂಥ ದರಿದ್ರ ಮನಸ್ಥಿತಿ ಇರೋರ್ನ ಪಕ್ಷದೊಳಗೆ ಕರ್ಕೊಂಡು ಪಕ್ಷಕ್ಕೂ ಹೆಸ್ ಕೆಟ್ಟ ಹೆಸರುಗಳನ್ನ ತರೋದಲ್ದನೆ ಜನರಿಗೂ ಎಷ್ಟು ಸಾಧ್ಯನೋ ಅಷ್ಟು ಅನ್ಯಾಯ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರಲ್ಲ. ಎಲ್ಲಿ ಹೇಳ್ತೀವಲ್ಲ, ಜನಗಳು ಎರಡು ತಿರುಗಿ ಬೀಳೋವರೆಗೂ ಯಾವುದೂ ಸರಿ ಹೋಗಲ್ಲ. ಒಂದು ಪಕ್ಷ ಮೀಡಿಯಾವನ್ನ ತನ್ನ ಭದ್ರತೆಯಲ್ಲಿ ಇಟ್ಕೊಳ್ಳುವಂತಹ ಕೆಲಸ ಮಾಡತ್ತೆ. ಹೋಗ್ಲಿ ಬಿಡಿ, ಇದ್ರ ಬಗ್ಗೆ ಎಷ್ಟು ಮಾತಾಡಿದ್ರು ವೇಸ್ಟ್. ಆ್ಯಂಡ್ ನಾವೆಲ್ಲ ವಾಯ್ಸ್ ರೈಸ್ ಮಾಡೋವರೆಗೂ ಯಾವ ಪ್ರಾಬ್ಲಮ್ಸು ನಮ್ಮ ಇಂಡಿಯಾದಲ್ಲಿ ಸಾಲ್ವ್ ಆಗಲ್ಲ, ಸರಿನೂ ಹೋಗಲ್ಲ. ಪದೇ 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 ಇಂಥ ದುಷ್ಕೃತ್ ಏನು ದುಷ್ಟ ಮನಸ್ಸಿನ ವ್ಯಕ್ತಿಗಳು ನಮ್ಮನ್ನು ಆಳ್ತಾರೆ ಅಂದರೆ ಥೂ ಯಪ್ಪ.